ಇಲ್ಲಿಂದ ರೋಡ್ ಹೆಂಗಿದೆ ನೋಡಿ. ಈ ಬಿಸಿಲಿಗೂ ಈ ಗುಂಡಿ ಇರೋದಕ್ಕೂ ಗಾಡಿ ಹೊಸ ಹೀಟ್ ಆಗ್ತಾವ. ಹಾಂ, ಏನು ಮಾಡಂಗಿಲ್ಲ. ಈ ದೇಶದ ಕತೆ ಇಷ್ಟೇ ಕಣಪ್ಪ.
ಕತೆ ಇಷ್ಟೇ ಕಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ ಈ ದೇಶ.
100 ರೂಪಾಯಿ ಹಾಕ್ ಸಾಕು. ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಲೋಡ್ ಮಾಡ್ತಾ ಇರೋದು ಆಲೋ ಬ್ಲಾಕ್ ಇಟ್ಟಿಗೆ, ದಬ್ಬೆಘಟ್ಟದಿಂದ ಒಳಗೆರಳಿಗೆ. ಇಲ್ಲೇ ಇದ್ದೀವಿ ಲೋಡಿಂಗ್ ಪಾಯಿಂಟ್ ಹತ್ರ. ಪಾರ್ಟಿ ಬರ್ತಾ ಇದ್ದಾರೆ. ಅವ್ರು ಬಂದ ಮೇಲೆ ಲೋಡ್ ಮಾಡ್ಕೊಂಡು ಹೋಗಬೇಕು. ಇಲ್ಲೇ ಇದ್ದೀನಿ ಫ್ಯಾಕ್ಟ್ರಿ ಹತ್ರ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ ಆಲೋ ಬ್ಲಾಕ್. ಇವನ್ನೇ ಲೋಡ್ ಮಾಡೋದು ಇವತ್ತು. ಲೋಡಿಂಗ್ ಪಾಯಿಂಟ್ ಹತ್ರ ರಿವರ್ಸ್ ಹಾಕಿದ್ದೀನಿ. ಗಾಡಿ ಲೋಡ್ ಮಾಡ್ತಾ ಇದ್ದಾರೆ. ಅರ್ಧ ಗಂಟೆಗೆ ಲೋಡ್ ಆಗುತ್ತೆ. ಇಲ್ಲಿಂದ ಲೋಡ್ ಮಾಡ್ಕೊಂಡು ಡೀಸೆಲ್ ಹಾಕ್ಸ್ಕೊಂಡ್ಬಿಟ್ಟು ಹೋಗೋಣ. ನೋಡಿ, ಈ ಥರ ಲೋಡ್ ಮಾಡ್ತಾ ಇದ್ದಾರೆ. ಲೋಡಿಂಗ್ ಎಲ್ಲ ಆಯಿತು, ಹೋಗ್ತಾ ಇದ್ದೀವಿ. ಇಲ್ಲೇ ಬಂಕ್ ಇದೆ, ಡೀಸೆಲ್ ಹಾಕ್ಸ್ಬಿಟ್ಟು ಹೋಗೋಣ. ಇಂಡಿಯನ್ ಆಯಿಲ್ 100 ರೂಪಾಯಿ ಹಾಕ್ ಸಾಕು. ಡೀಸೆಲ್ ಹಾಕ್ಸ್ಕೊಂಡು ಹೋಯ್ತಾ ಇದ್ದೀವಿ. ನೋಡಿ, ಬಿಸಿಲು ಯಾವ ಥರ ಐತೆ. ಸೌಂಡ್ ಜಾಸ್ತಿ ಬರ್ತೈತೆ ಸೈಲೆನ್ಸರಲ್ಲಿ. ಸೈಲೆನ್ಸರ್ ಲೂಸ್ ಆಗ್ಬಿಟ್ಟೈತೆ. ಕಟ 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 ಅಂತ ಈ ಸೌಂಡು. ಫಸ್ಟು ನಾಳೆ ಹೋಗಿ ಟೈಟ್ ಮಾಡ್ಸ್ಕೊಂಡು ಬರಬೇಕು. ನೋಡಿ, ಸೌಂಡ್ ಕೇಳಿಸ್ಕೊಳ್ಳಿ.
ಇದು ಎರಡನೇ ಬಾಡಿಗೆ ಆಲೋ ಬ್ಲಾಕ್ ತುಂಬ್ಕೊಂಡು ಹೋಯ್ತಾ ಇರೋದು. ಈ ಥರ ಡೈಲಿ ಸಿಕ್ಬೇಕು ಬಾಡಿಗೆ, ಲಾಸ್ ಆಗಲ್ಲ. ಅಪ್ಪು ಸಿಕ್ಕಾಪಟ್ಟೆ ಅಪ್ಪಿದು. ಸಿಮೆಂಟ್ ಇಟ್ಕೆ ತೂಕ ಜಾಸ್ತಿ ಇರ್ತವೆ. ಹತ್ತತ್ರ 1800 ಕೆಜಿ 2 ಟನ್ ಬರ್ಬೋದು. ನಮ್ಮೂರು ರಂಗಸ್ವಾಮಿ ದೇವಸ್ಥಾನ ಪಕ್ಕ. ನೋಡ್ರಿ ಮರ ಹೆಂಗಿದಾವೆ, ಎಲ್ಲ ಚಿಗುರು ಇವಾಗ ಹೊಸ ಚಿಗುರು. ಈ ಡೌನ್ ಇಳಿದ್ರೆ ನಮ್ಮೂರು ಕಡೆಯಲ್ಲಿ. ನಮ್ಮೂರಿಂದ 2.5 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಹೋಗ್ಬೇಕು ಒಳಗೆರಳಿಗೆ. ನಮ್ಮೂರಿಂದ ಹತ್ತಾಗ ರೋಡ್ ಚೆನ್ನಾಗಿಲ್ಲ, ನಿಧಾನಕ್ಕೆ ಹೋಗ್ಬೇಕು. ನೋಡಿ ಇದು ರೋಡ್ ಹೆಂಗೈತಿದು, ಈ ಥರ ಇರ್ಬೇಕು ರೋಡ್ಗಳು.
ಕತೆ ಇಷ್ಟೇ ಕಣಮ್ಮೋ, ಇಲ್ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ, ಈ ದೇಶದ ಕತೆ ಇಷ್ಟೇ.
ಎತ್ತ ನೋಡಿದರು ತೆಂಗು. ನಮ್ಮ ಕಡೆ ಕೊಬ್ಬರಿ ಸಿಕ್ಕಾಪಟ್ಟೆ ಫೇಮಸ್. ಇಲ್ಲಿಂದ ರೋಡ್ ಹೆಂಗಿದೆ ನೋಡಿ. ಈ ಬಿಸಿಲಿಗೂ ಈ ಗುಂಡಿ ಇರೋದಕ್ಕೂ ಆ ಗಾಡಿ ಹೊಸ ಹೀಟ್ ಆಗ್ತಾವ. ಹಾಂ, ಏನು ಮಾಡಂಗಿಲ್ಲ. ಈ ದೇಶದ ಕತೆ ಇಷ್ಟೇ ಕಾಣ. ನೋಡಿ ನೋಡಿ ಇದು ಹಂಗಿದೆ ನೋಡಿ ಗುಂಡಿ. ನೋಡಿ ಕ್ಯಾಮ್ರಾ ಯಾವ ಥರ ಕಾಣಿಸ್ತಾವ ಗೊತ್ತಿಲ್ಲ, ಗುಂಡಿಗಳು ಆಳ ಇದ್ದಾವೆ ಇವು. ಬಿಸಿಲಿಗೂ ಅದಕ್ಕೂ ಸರಿ ಕಾಣಿಸ್ತಾ ಇಲ್ಲ, ಏನು ಮಾಡಂಗಿಲ್ಲ. ಅದೇ ಮನೆ ಹತ್ರ ಖಾಲಿ ಮಾಡ್ಬೇಕು ಗಾಡಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಕಡೆ ಮನೆ, ಎಲ್ಲ ರೇಷ್ಮೆ ಹಾಕಿದ್ದಾರೆ, ಸಖತ್ತಾಗಿ ಕಾಣಿಸ್ತಾ ಇದೆ. ಬನ್ನಿ ಅಲ್ಲಿ ರಿವರ್ಸ್ ಹಾಕೋಣ, ಖಾಲಿ ಮಾಡೋಣ. ಖಾಲಿ ಮಾಡ್ಕೊಂಡಿದ್ದಾಯ್ತು, ಇವಾಗ ಮನೆ ಕಡೆ ಹೋಗ್ಬೇಕು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡಿ.